ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ತುಂಬ ಪೌಷ್ಟಿಕಾಂಶಯುಕ್ತ ಸೊಪ್ಪಾದ ಪಾಲಕ್ ಸೊಪ್ಪು ಹಾಗೆಯೇ ಪ್ರೋಟೀನ್ ಭರಿತ ಪನ್ನೀರನ್ನು ಉಪಯೋಗಿಸಿ ಪಾಲಾಕ್ಪನೀರ್ ಅನ್ನೋ ಸೈಡ್ ಡಿಶನ್ನು ಮಾಡೋಣ. ಇವಾಗ ರೆಸ್ಟೋರೆಂಟ್ ಸ್ಟೈಲಲ್ಲಿ ಆಗುವಂಥ ಈ ಪಾಲಕ್ ಪನ್ನೀರು ಚಪಾತಿ, ಪೂರಿ, ರವೆ ರೊಟ್ಟಿ, ಪರೋಟ ಇವಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ಇದು ಮಾಡೋದಕ್ಕಂತೂ ತುಂಬಾ ಸುಲಭ, ಜಾಸ್ತಿ ಪದಾರ್ಥಗಳು ಕೂಡ ಬೇಡ, ಆದರೆ ಅಷ್ಟೇ ರುಚಿಕರ ಹಾಗೆ ಆರೋಗ್ಯಕರ. ಬನ್ನಿ ಪಾಲಾಕ್ಪನೀರ್ ಮಾಡೋದಕ್ಕೆ ಶುರು ಮಾಡೋಣ. ನಾನಿಲ್ಲಿ 3 ಕಟ್ಟು ಪಾಲಕ್ ಸೊಪ್ಪನ್ನು ತಗೊಂಡು 3-4 ಸರ್ತಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈ ಸೊಪ್ಪುಗಳನ್ನೆಲ್ಲ ತೊಳೆದಾದ್ಮೇಲೆ ಒಂದು ಜರಡಿಗೆ ಹಾಕಿಟ್ರೆ ಅದರಲ್ಲಿ ಇರೋ ನೀರೆಲ್ಲ ಹೋಗುತ್ತೆ. ಈಗ ಒಂದು 5-6 ಬೆಳ್ಳುಳ್ಳಿ ಮತ್ತು 1.5 ಇಂಚಷ್ಟು ಸಿಪ್ಪೆ ತೆಗೆದ ಶುಂಠಿನ ಹೀಗೆ ಜಜ್ಜಿ ಪೇಸ್ಟನ್ನು ತಯಾರಿಸ್ಕೊಂಡಿದ್ದೀನಿ. ನಂತರ ಸ್ಟವ್ ಹೊಸ್ಬಿಟ್ಟು ಒಂದು ಫ್ರೈಯಿಂಗ್ ಪ್ಯಾನ್ ಇಡಬೇಕು. ಅದಕ್ಕೆ ಈ ಜಾಲರಲ್ಲಿ ಶೋಧಿಸ್ಕೊಂಡಂಥ ಪಾಲಕ್ ಸೊಪ್ಪನ್ನು ಹಾಕಿಬಿಟ್ಟು ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಹಾಕಿ ಒಂದು ಅರ್ಧ ಕಪ್ ನೀರು ಹಾಕಬೇಕು. ನಾನು ಹಸಿಮೆಣಸಿನ್ಕಾಯಿ ಹಾಕ್ತಾ ಇಲ್ಲ, ಅದ್ರ ಬದಲು ಜೀರಿಗೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಅದು ಮತ್ತೆ ಹೇಳ್ತೀನಿ. ಈಗ ಪಾಲಕ್ ಸೊಪ್ಪು ಮತ್ತು ಅರ್ಧ ಕಪ್ಪು ನೀರು ಹಾಕಾಯ್ತಲ್ವ, ಕಾಲೇ ಕಾಲು ಚಮಚದಷ್ಟು ಉಪ್ಪು ಹಾಕಬೇಕು. ಈ ಉಪ್ಪು ಹಾಕೋದ್ರಿಂದ ಈ ಪಾಲಕ್ ಸೊಪ್ಪಿನ ಹಸಿರು ಬಣ್ಣ ಹಾಗೇ ಇರುತ್ತೆ. ಒಂದೆರಡು ನಿಮಿಷ ಸ್ಟವ್ ಮೇಲೆ ಇಟ್ಟರೆ ಆಯ್ತಷ್ಟೇ, ನೀರಲ್ಲಿ ಅದು ಚೆನ್ನಾಗಿ ಬೇಯುತ್ತೆ. ಪೂರ್ತಿ ಬೇಯಬೇಕು ಅಂತಲೂ ಇಲ್ಲ. ಅದಾದಮೇಲೆ ಸ್ಟವನ್ನು ಆಫ್ ಮಾಡಿಬಿಟ್ಟು ಒಂದು ಬೇಸಿನಿಗೆ ಅಥವಾ ಬೌಲಿಗೆ ಒಂದು ತಣ್ಣೀರನ್ನು ಹಾಕಿ ಅದಕ್ಕೆ ಈ ಸೊಪ್ಪುಗಳನ್ನು, ಬೆಂದಂಥ ಸೊಪ್ಪುಗಳನ್ನು ಹಾಕಬೇಕು. ಒಂದೆರಡು ನಿಮಿಷ ತಕ್ಷಣ ಹಾಕಬೇಕು. ಹಾಗೆ ಮಾಡೋದ್ರಿಂದನೂ ಹಸಿರು ಬಣ್ಣ ಹಾಗೆಯೇ ಉಳಿಯುತ್ತೆ ಪಾಲಕ್ ಸೊಪ್ಪಿಂದು. ತಣ್ಣಗಾಗಿರುತ್ತಲ್ವ ನೀರಿಗೆ ಹಾಕಿಬಿಟ್ಟು ಅದಾದಮೇಲೆ ಈ ಮಿಕ್ಸರ್ ಜಾರಿಗೆ ಹಾಕಬೇಕು ಸೊಪ್ಪನ್ನು. ಈಗ ಒಂದು 5-6 ಜೀರಿಗೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಪಾಲಕ್ ಪ್ಯೂರಿ, ಅಂದರೆ ಪಾಲಕ್ ಸೊಪ್ಪನ್ನು ಮಿಕ್ಸರಿಗೆ ಹಾಕಿರೋದು. ಈಗ ನಾವೇ ಮನೆಯಲ್ಲೇ ಮಾಡಿದಂಥ ಪನ್ನೀರು ಫ್ರಿಜ್ಜಲ್ಲಿ ಇರುತ್ತಲ್ಲ, ಅದನ್ನು ಫ್ರಿಜ್ಜಿಂದ ತೆಗೆದ್ಬಿಟ್ಟು ಹೀಗೆ ನಮಗಿಷ್ಟ ಆದಂಥ ಗಾತ್ರಕ್ಕೆ ಬೇಕಾದಂಥ ಸೈಜಿಗೆ ಕಟ್ ಮಾಡ್ಕೊಳ್ಬೇಕು. ಹೀಗೆ ಕಟ್ ಮಾಡಿಕೊಂಡಂಥ ಪನ್ನೀರನ್ನು ತುಪ್ಪದಲ್ಲಿ ಕರ್ದು ಈ ಪಾಲಕ್ ಪನ್ನೀರಿಗೆ ಹಾಕಿ ಉಪಯೋಗಿಸ್ಬೋದು. ಇಲ್ಲ ಅಂದರೆ ಪನ್ನೀರ್ಗಳನ್ನೆಲ್ಲ ನೀರಲ್ಲಿ ಬೇಯಿಸ್ಬಿಟ್ಟು ಉಪಯೋಗಿಸ್ಬೋದು. ನಾನು ತುಪ್ಪದಲ್ಲಿ ಕರಿತಿಲ್ಲ. ಈಗ ಸ್ಟವ್ ಹೊಸ್ಬಿಟ್ಟು ಒಂದು ಬಟ್ಲಿಗೆ 1-1.5 ಲೋಟದಷ್ಟು ನೀರು ಹಾಕಿ ಅದನ್ನು ಕುದಿಯೋದಕ್ಕೆ ಇಡಬೇಕು. ನೀರು ಕುದಿಯೋದಕ್ಕೆ ಶುರುವಾದಾಗ ಈ ಪನ್ನೀರ್ ಪೀಸ್ಗಳನ್ನು ಹಾಕಿ 1-2 ನಿಮಿಷ ಅಷ್ಟೇ ಅದನ್ನು ನೀರು ಕುದಿಯೋವರೆಗೆ ಬಿಡಬೇಕು. ಅದು ತಕ್ಷಣ ಸಾಫ್ಟ್ ಆಗುತ್ತೆ, ತುಂಬ ಮೆತ್ತಗಾಗುತ್ತೆ ಬೇಗ ಪನ್ನೀರ್ ಪೀಸು. ಆಗ ಸ್ಟವ್ ಆಫ್ ಮಾಡಿಬಿಟ್ಟು ಈ ಬೆಂದಂಥ ಪನ್ನೀರ್ ಪೀಸ್ ಇರುತ್ತಲ್ಲ ಅದನ್ನೆಲ್ಲ ನೀರು ಹೋಗೋ ಹಾಗೆ ಶೋಧಿಸ್ಕೊಳ್ಬೇಕು ಹೀಗೆ ಜಾಲರಿ ಸಹಾಯದಿಂದ. ನಂತರ ಶೋಧಿಸ್ಕೊಂಡಾದಮೇಲೆ ಈ ಪನ್ನೀರ್ ಮೇಲೆ ಸ್ವಲ್ಪ ತಣ್ಣೀರನ್ನು ಹಾಕಿದರೆ ಒಂದಕ್ಕೊಂದು ಪನ್ನೀರ್ ಪೀಸ್ಗಳು ಅಂಟ್ಕೊಳ್ಳೋದಿಲ್ಲ, ಆಮೇಲೆ ಈಸಿಯಾಗಿ ಈಚೆಗೆ ಬರುತ್ತೆ.
2 ಈರುಳ್ಳಿ ಹಾಗೆ 2 ಟೊಮೊಟೊನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಈಗ ಫ್ರೈಯಿಂಗ್ ಪ್ಯಾನ್ ಇಟ್ಬಿಟ್ಟು 2-3 ಚಮಚ ತುಪ್ಪ ಅಥವಾ ಎಣ್ಣೆ ಹಾಕಬೇಕು. ಪನ್ನೀರ್ ಪೀಸ್ಗಳನ್ನು ತುಪ್ಪದಲ್ಲಿ ಕರಿಯೋರು ಈಗ ಈ ಹಂತದಲ್ಲಿ ತುಪ್ಪದಲ್ಲಿ ಕರೆದು ಈಚೆ ತೆಗೆದಿಟ್ಕೊಳ್ಬೋದು. ನಾನು ಕುದಿಯೋ ನೀರಿಗೆ ಹಾಕಿ ಪನ್ನೀರ್ಗಳನ್ನೆಲ್ಲ ಸಾಫ್ಟ್ ಮಾಡಿಟ್ಕೊಂಡಿದ್ದೀನಲ್ವ, ಹಾಗಾಗಿ ತುಪ್ಪಕ್ಕೆ ಡೈರೆಕ್ಟಾಗಿ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ಟೊಮೊಟೊ ಪೀಸ್ಗಳನ್ನು ಹಾಕಿ ಫ್ರೈ ಮಾಡಬೇಕು. ಇವೆರಡು ಸ್ವಲ್ಪ ಸಾಫ್ಟ್ ಆಗಬೇಕು. ನಂತರ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಲ್ವ ಜಜ್ಜಿಬಿಟ್ಟು, ಅದನ್ನು ಈಗ ಹಾಕಿ ಮತ್ತೆ ಒಂದು ನಿಮಿಷ ಹೀಗೆ ಫ್ರೈ ಮಾಡಬೇಕು. ಇದಾದಮೇಲೆ ಪಾಲಕ್ ಸೊಪ್ಪನ್ನು ಮಿಕ್ಸರಿಗೆ ಹಾಕ್ಕೊಂಡಿದ್ವಲ್ಲ ಪಾಲಕ್ ಪ್ಯೂರಿ, ಇದನ್ನು ಹಾಕಿ ಹೀಗೆ ಫ್ರೈ ಮಾಡ್ತಾ ಇರಬೇಕು. ಮಿಕ್ಸರ್ ತೊಳೆದಂಥ ನೀರನ್ನು ಒಂದು ಲೋಟದಷ್ಟು, 1-1.5 ಲೋಟದಷ್ಟು ನೀರನ್ನು ಹಾಕ್ಕೊಳ್ಬೋದು ನೋಡ್ಕೊಂಡ್ಬಿಟ್ಟು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮೊದಲು ಪಾಲಕ್ ಬೇಯಿಸುವಾಗ ಕಾಲೇ ಕಾಲು ಚಮಚ ಉಪ್ಪು ಹಾಕಿದ್ವಿ, ಅದರ ಹಸಿರು ಬಣ್ಣ ಹಾಗೆ ಇರಲಿ ಅಂತ ಕಾಪಾಡೋಕ್ಕೆ. ಈಗ ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಉಪ್ಪು ಹಾಕಬೇಕು. ನಂತರ 1 ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್, ಅಂದರೆ ಅದೇ ಅಚ್ಕಾರದ ಪುಡಿನ ಹಾಕಬೇಕು. ಹಾಗೆ ಅರ್ಧ ಚಮಚ ಧನಿಯಾ ಜೀರಿಗೆ ಪುಡಿನ ಹಾಕಬೇಕು. ಧನಿಯಾ ಜೀರಿಗೆನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರಬೇಕು, ಅದನ್ನು ಹಾಕಬೇಕು. ಕಾಲೇ ಕಾಲು ಚಮಚ ಗರಂ ಮಸಾಲೆ ಪುಡಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಫ್ಲೇಮನ್ನು ಸ್ವಲ್ಪ ದೊಡ್ಡ ಮಾಡಿಬಿಟ್ಟು ಕುದಿಯೋದಕ್ಕೆ ಬಿಡಬೇಕು. ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಗ ಪನ್ನೀರ್ ಪೀಸ್ಗಳನ್ನು ಹಾಕಬೇಕು. ಇದಕ್ಕೆ ಪನ್ನೀರ್ ಪೀಸ್ಗಳಿಗೆ ಇದ್ರದ್ದೆಲ್ಲ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಇದು ಒಂದು ಸರ್ತಿ ಕುದ್ದಾದಮೇಲೆ ಸ್ಟವನ್ನು ಆಫ್ ಮಾಡಿದರೆ ರುಚಿಕರವಾದ ಆರೋಗ್ಯಕರವಾದ ಪಾಲಾಕ್ಪನೀರ್ ಸಿದ್ಧವಾಗಿರುತ್ತೆ. ಚಪಾತಿ, ಪೂರಿ, ರವೆ ರೊಟ್ಟಿ, ಪರೋಟ ಇದಕ್ಕೆಲ್ಲ ಯಾವಾಗಲೂ ಪಲ್ಯ, ಸಾಗು ಈ ಥರದ್ದೇ ಮಾಡಿ ಬೋರ್ ಅಂತಾದಾಗ ಈ ಥರ ಪಾಲಕ್ ಪನ್ನೀರನ್ನು ಚೆನ್ನಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಆರೋಗ್ಯನೂ ಹೆಚ್ಚಾಗುತ್ತೆ. ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಿಗಿನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನನ್ನ ಚಾನಲನ್ನು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. Thank you for watching this video.